Hello friends, welcome back to Cherry Berry All in One Vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ವಿಡಿಯೋನ ನೋಡೋದಕ್ಕೆ ತುಂಬ ಜನ ವೇಟ್ ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ರೀಸನ್ ಏನು ಅಂತ ಹೇಳಿದ್ರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಫ್ಯಾಮಿಲಿ ಮೆಂಬರ್ಸೇ ವೇಟ್ ಮಾಡ್ತಾ ಇರ್ತಾರೆ. ಯಾಕಂತಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಅಮ್ಮನ ಮನೇಲಿ ಇದ್ದಿದ್ದು ಇಲ್ಲಿವರೆಗೆ, ಚಾಮರಾಜನಗರದಲ್ಲಿ ಅಮ್ಮನ ಜೊತೆ ಇದ್ದಿದ್ದು. ಹಾಗಾಗಿ ಎಲ್ಲ ಅಮ್ಮನೇ ಮಾಡಿಕೊಡ್ತಾಯಿದ್ರು. ನಾನು ರೆಡಿಯಾಗಿ ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ಸ್ಕೂಲಿಗೆ ಕರ್ಕೊಂಡು ಹೋಗ್ತಾಯಿದ್ದೆ. ಬಟ್ ಈಗ ಇಲ್ಲಿ HD ಕೋಟೆಗೆ ಶಿಫ್ಟ್ ಆಗಿರೋ ಕಾರಣ ಯಾವ ರೀತಿ ಇವಳು ರೆಡಿ ಮಾಡ್ಕೊಂಡು ಹೋಗ್ತಾಳೆ ಏನು ಅನ್ನೋದೆಲ್ಲ ಅವರು ಕುತೂಹಲದಿಂದ ಕಾಯ್ತಾ ಇರ್ತಾರೆ ಈ ವಿಡಿಯೋಗೋಸ್ಕರ. ಹಾಗಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಂದು HD ಕೋಟೆಯಲ್ಲಿರುವಂತಹ ಒಂದು ಪ್ರೈವೇಟ್ ಶಾಲೆಗೆ ನಾನು ಟೀಚರಾಗಿ ಜಾಯಿನ್ ಆಗಿದ್ದೀನಿ. ಹಾಗಾಗಿ ಈ ದಿನ ಮೊದಲನೇ ದಿನ ಆಗಿರೋದ್ರಿಂದ ಬೇಗ ಬೇಗ ಆಗುವಂತಹ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಮಕ್ಕಳ ಬಾಟಲ್ಗೆಲ್ಲ ನೀರನ್ನು ಹಾಕಿ, ಬಾಯ್ಲ್ಡ್ ವಾಟರನ್ನು ಹಾಕಿ, ನಂತರ ಬ್ರೇಕ್ಫಾಸ್ಟ್ ಈಸಿ ಆಗುವಂಥದ್ದನ್ನು ಅಲ್ಲಿ ಕುಕ್ಕರಲ್ಲಿ ಅಕ್ಕಿ ಹಾಕಿ ಬೇಗ ಮಾಡೋಣ ಅಂತ ಹೇಳಿ ಕುಕ್ಕರನ್ನು ಕೂಗೋಕ್ಕಿಟ್ಟು ನಾನಿಲ್ಲಿ ಕಸ ಗುಡಿಸಿ ಮನೆ ಒರೆಸೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆಯೇ ಈ ವಿಡಿಯೋ ನೋಡಿದ್ರೆ ನಮ್ಮಮ್ಮ ಅಂತೂ ತುಂಬಾ ಅಳ್ತಾರೇನೋ ಗೊತ್ತಿಲ್ಲ, ಗ್ಯಾರಂಟಿ ಅಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಇಷ್ಟು ಬೇಗ ಎದ್ದು ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಶಾಲೆಗೆ ಹೋಗ್ತಾಳೆ ಅಂತ ಅವರು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ. ಯಾಕಂದರೆ ಎಲ್ಲ ಅವರೇ ಮಾಡಿಕೊಡ್ತಾ ಇದ್ದಿದ್ದರಿಂದ ಜಸ್ಟ್ ನಾನು ರೆಡಿಯಾಗಿ ಹೋಗ್ತಾ ಇದ್ದೆ ನಾನು. ಅಲ್ಲಿ ಅಮ್ಮನ ಮನೆಯಲ್ಲಿ ಮನೆ ಕೆಲಸ ಎಲ್ಲ ಮಾಡೋದಕ್ಕೆ ಅಂತ ಕೆಲಸದವ್ರು ಇರ್ತಾಯಿದ್ರು. ಸೊ ಅವ್ರು ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ನನಗೆ ಯಾವುದೇ ಕೆಲಸ ಇರ್ತಾ ಇರಲಿಲ್ಲ. ಅಡುಗೆ ಮಾಡೋದಾಗಲಿ, ಮನೆ ಕೆಲಸ ಮಾಡೋದಾಗಲಿ, ಯಾವುದೂ ಕೆಲಸಗಳು ಇರ್ತಾ ಇರಲಿಲ್ಲ. ಜಸ್ಟ್ ನಾನು ರೆಡಿಯಾಗಿ ತಿಂಡಿ ತಿನ್ಕೊಂಡು ಮಕ್ಕಳನ್ನೆಲ್ಲ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೆ ಅಷ್ಟೇ. ಬಟ್ ಇಲ್ಲಿ ಬಂದಾದಮೇಲೆ ಎಲ್ಲ ನನ್ನ ಮೇಲೆ ಬಿದ್ದಿರೋದ್ರಿಂದ, ಎಲ್ಲ ಕೆಲಸಗಳು ನಾನೇ ಮಾಡಬೇಕಾಗಿರೋದ್ರಿಂದ ಅಮ್ಮ ಯೋಚನೆ ಮಾಡ್ತಾನೆ ಇರ್ತಾರೆ ನನ್ನ ಬಗ್ಗೆ, ಹೇಗೆ ಮಾಡ್ಕೊಂಡು ಹೋಗ್ತಾಳೆ, ಮಾಡೋಕ್ಕಾಗತ್ತಾ ಅವಳಿಗೆ, ಕಷ್ಟ ಆಗುತ್ತಾ ಏನು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಬಟ್ ಇಲ್ಲಿ ನನ್ನ ಹಸ್ಬೆಂಡ್ ನನ್ನ ಜೊತೆಯಲ್ಲೇ ಇರೋದ್ರಿಂದ ಅವರು ಇಬ್ಬರು ಮಾತಾಡಿಕೊಂಡು ಯಾವ ಕೆಲಸ ಯಾರು ಮಾಡೋಣ, ಏನು ಮಾಡೋಣ ಅಂತ ಇಬ್ಬರು ಮಾತಾಡಿಕೊಂಡು ಕೆಲಸವನ್ನು ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ಯಾವುದೇ ಕೆಲಸಗಳು ಅಷ್ಟೊಂದು ಕಷ್ಟ ಅಂತ ಅನ್ನಿಸಲಿಲ್ಲ. ಟೈಮನ್ನು ಮ್ಯಾನೇಜ್ ಮಾಡಬೇಕಾಗಿರೋದ್ರಿಂದ ಒಬ್ಬೊಬ್ಬರು ಒಂದೊಂದು ಕೆಲಸವನ್ನು ಮಾಡ್ಕೋತಾ ಹೋದ್ವಿ. ಸೊ ಹಾಗಾಗಿ ನಾನು ಅಲ್ಲಿ ಅನ್ನಕ್ಕಿಟ್ಟ ತಕ್ಷಣ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಮಾಡೋವರೆಗೆ ನನ್ನ ಹಸ್ಬೆಂಡ್ ಅಲ್ಲಿ ಬ್ರೇಕ್ಫಾಸ್ಟ್ಗೆ ಬೇಕಾಗಿರುವಂತಹ ವೆಜಿಟೇಬಲ್ ಎಲ್ಲ ಕಟ್ ಮಾಡ್ತಾಯಿದ್ರು. ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು.
ಹಾಗಾಗಿ ಕೆಲಸಗಳೆಲ್ಲ ಸ್ವಲ್ಪ ಬೇಗ ಬೇಗ ಮಾಡೋದಕ್ಕೆ ಸಾಧ್ಯ ಆಯಿತು. ಸೊ ಇಬ್ಬರು ಡಿವೈಡ್ ಮಾಡ್ಕೊಂಡು ಇರೋದ್ರಿಂದ ನಾನು ಅಡುಗೆ ಮನೆಯಲ್ಲಿದ್ದಾಗ ಹೊರಗಡೆ ಕೆಲಸ ಅವ್ರು ಮಾಡ್ತಾಯಿದ್ರು. ಹಾಗೆಯೇ ನಾನು ಹೊರಗಡೆ ಕೆಲಸ ಮಾಡ್ತಾಯಿದ್ದಾಗ ಅವರು ಅಡುಗೆ ಮನೆಯಲ್ಲಿ ಅದು ಇದು ನೋಡ್ಕೊಳ್ಳೋದು, ಬೆಂದಿದೆಯಾ ಏನು ಅಂತ ಎಲ್ಲ ನೋಡ್ತಾಯಿದ್ರು. ನಾನು ಬರೋದ್ರೊಳಗಡೆ ನಮ್ಮ ಮನೆಯವರು ಒಗ್ಗರಣೆ ಎಲ್ಲ ಕೊಡೋದಕ್ಕೆ ಅಂತ ಕಡಲೆಬೇಳೆ ಮತ್ತು ಕಡಲೆ ಬೀಜ ಎಲ್ಲ ಹುರಿದಿಡ್ತಾಯಿದ್ರು, ಈಸಿ ಆಗಲಿ ಅಲ್ಲಿವರೆಗೆ ಅಂತ. ಸೊ ತಕ್ಷಣ ನಾನು ಅಲ್ಲಿ ಮನೆ ಒರೆಸಿ ಎಲ್ಲ ಆದಮೇಲೆ, ಹೊರಗಡೆ ಎಲ್ಲ ಕ್ಲೀನ್ ಆದಮೇಲೆ ಬಂದು ಒಗ್ಗರಣೆ ಕೊಡೋದಕ್ಕೆ ರೆಡಿ ಮಾಡಿಕೊಂಡೆ. ಸೊ ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಪುಳಿಯೋಗರೆನೆ ಮಾಡಿಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಹಾಗಾಗಿ ನಾನು ಮಾಡೋ ಪುಳಿಯೋಗರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ. ಹಾಗಾಗಿ ಜಸ್ಟ್ ಪೌಡರನ್ನು ಮಿಕ್ಸ್ ಮಾಡೋ ಬದಲು ಅದಕ್ಕೆ ಟೇಸ್ಟಿಯಾಗಿ ಕಡಲೆ ಬೀಜ ಮತ್ತು ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಎಲ್ಲ ಎಕ್ಸ್ಟ್ರಾ ಹಾಕಿ ಮಾಡಿದ್ರೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಅನ್ನೋ ರೀಸನ್ಗೆ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಮಾಡ್ತೀನಿ ನಾನು. ಹಾಗಾಗಿ ಆಲ್ರೆಡಿ ನಮ್ಮ ಮನೆಯವರು ಈರುಳ್ಳಿ, ಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿಟ್ಟಿದ್ರು. ಸೊ ಹಾಗಾಗಿ ಬಂದ ತಕ್ಷಣ ಎಲ್ಲದನ್ನು ಹಾಕಿ ಒಗ್ಗರಣೆ ಎಲ್ಲ ಮಾಡಿಕೊಂಡು ಪುಳಿಯೋಗರೆಗೆ ರೆಡಿ ಮಾಡ್ಕೊತಾ ಇದ್ದೆ. ಸೊ ಅಲ್ಲಿವರೆಗೆ ಯೂಸ್ ಮಾಡಿದಂತಹ ಪಾತ್ರೆಗಳನ್ನು ಹಾಗೆ ಬಿಟ್ಟರೆ ಎಲ್ಲ ಬರ್ಡನ್ ಆಗುತ್ತೆ ಅನ್ನೋ ರೀಸನ್ಗೆ ಅಲ್ಲಲ್ಲೇ ಒಂದು ಏನೇನು ಯೂಸ್ ಮಾಡ್ತಾಯಿದ್ದೆ ಅಲ್ಲಲ್ಲೇ ಎಲ್ಲ ಖಾಲಿಯಾಗಿದ್ದ ತಕ್ಷಣ ಅಲ್ಲಿ ತೊಳೆದು ತೊಳೆದು ಇಟ್ಕೊಬಿಡ್ತಾ ಇದ್ದೆ. ಸೊ ಇಬ್ಬರು ಕೆಲ್ಸಕ್ಕೆ ಹೋಗೋದ್ರಿಂದ ಜಾಸ್ತಿ ಹೊರೆ ಮಾಡ್ಕೋಬಾರ್ದು ಅನ್ನೋ ರೀಸನ್ಗೆ ನಾನು ಹಾಗೆ ಎಲ್ಲದನ್ನು ತೊಳೆದು ತೊಳೆದು ಇಟ್ಕೋತಾ ಇದ್ದೆ. ಸೊ ಅಲ್ಲಿವರೆಗೆ ಎಲ್ಲ ರೆಡಿ ಆಗಿತ್ತು.
Three, two, one.
So breakfast ಎಲ್ಲ ರೆಡಿ ಆದಮೇಲೆ ನಾನು ಸ್ನಾನ ಮಾಡೋದಕ್ಕೆ ಅಂತ ಹೋದೆ. ನಾನು ಸ್ನಾನ ಮಾಡ್ಕೊಂಡು ಬರೋದ್ರೊಳಗಡೆ ನಮ್ಮ ಮನೆಯವರು ಮಕ್ಕಳದು ಬಟ್ಟೆ ಎಲ್ಲ ಶಾಲೆಗೆ ಹಾಕ್ಕೊಂಡು ಹೋಗೋದಕ್ಕೆ ಎತ್ತಿಟ್ಟಂತಹ ಬಟ್ಟೆ ಎಲ್ಲ ಅಯನ್ ಮಾಡ್ತಾಯಿದ್ರು. ಹಾಗೆಯೇ ನಾನು ಬಂದಿದ ತಕ್ಷಣ ಸ್ಕೂಲ್ಗೆ ರೆಡಿಯಾಗಿ ಬ್ರೇಕ್ಫಾಸ್ಟ್ ಎಲ್ಲ ಹಾಕ್ಕೊಂಡು ಬೇಗ ಬೇಗ ಹೋಗಬೇಕು ಅನ್ನೋ ರೀಸನ್ಗೆ ಎಲ್ಲ ರೆಡಿ ಆಗ್ತಾಯಿದ್ವಿ. ಹಾಗೆಯೇ ನಾನು ಬ್ರೇಕ್ಫಾಸ್ಟ್ ತಿನ್ನೋವರೆಗೆ ನಮ್ಮ ಮನೆಯವರು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಅವ್ರಿಗೆ ರೆಡಿ ಮಾಡ್ತಾಯಿದ್ರು. ಹಾಗೆ ನಾನು ಫಸ್ಟ್ ಡೇ ಆಗಿರೋದ್ರಿಂದ ನಮ್ಮ ಮನೆಯವರು ನನಗೆ ತುಂಬ ಇಷ್ಟ ಅಂತ ಮಲ್ಲಿಗೆ ಹೂವನ್ನು ತಂದಿಟ್ಟಿದ್ರು. ಅದು ನೋಡಿದ ತಕ್ಷಣ ನನಗೆ ತುಂಬಾ ಖುಷಿ ಆಗೋಯಿತು. ಯಾಕಂತಂದರೆ ಮಲ್ಲಿಗೆ ಹೂವು ಅಂತಂದರೆ ನನಗೆ ತುಂಬಾ ಇಷ್ಟ ನನಗೆ. ಹಾಗಾಗಿ ಫಸ್ಟ್ ಡೇನೇ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. ಹಾಗೆಯೇ ಎಲ್ಲ ರೆಡಿ ಆದಮೇಲೆ, ಮೊದಲನೇ ದಿನ ಹೋಗ್ತಾ ಇರೋದ್ರಿಂದ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ದೇವರ ಆಶೀರ್ವಾದ ಮುಖ್ಯ ಅಂತ ಪ್ರೇಯರ್ ಮಾಡಿಕೊಂಡು ರೆಡಿ ಆದೆ. ಈಗ ನಾನು ತೋರಿಸ್ತಾ ಇರುವಂಥ ಶಾಲೆನೇ ನಾನು ಹೋಗ್ತಾ ಇರುವಂಥ ಶಾಲೆ. So Saint Joseph Central School ಅಂತ ತುಂಬಾ ಚೆನ್ನಾಗಿದೆ. ಹಾಗೆಯೇ ಇಲ್ಲಿರುವಂತಹ HM ಅಂತೂ ಪ್ರತಿಯೊಬ್ಬ ಟೀಚರ್ನು ತುಂಬ ಆತ್ಮೀಯವಾಗಿ ನೋಡ್ಕೋತಾರೆ. ನಮಗೆ ಯಾವುದೇ ರೀತಿ ಅಯ್ಯೋ ಯಾಕಪ್ಪ ಈ ಸ್ಕೂಲ್ಗೆ ಬಂದ್ವಿ ಅನ್ನೋ ಫೀಲೇ ಬರಬಾರ್ದು ಅನ್ನೋ ರೀತಿನಲ್ಲಿ ಅವರು ಅಷ್ಟು ಚೆನ್ನಾಗಿ ಎಲ್ಲ ಅಕ್ಕ ತಂಗಿರ್ ಥರ ಎಲ್ಲರನ್ನೂ ಒಂದೇ ರೀತಿನಲ್ಲಿ ನೋಡ್ಕೋತಾರೆ. ಅದು ನನಗೆ ತುಂಬಾ ಖುಷಿ ಆಯಿತು. ಯಾಕಂತಂದರೆ ಯಾವುದೇ ಒಂದು ಸ್ಕೂಲಲ್ಲಿ ನಾವು ವರ್ಕ್ ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ ಮೆಂಟಲಿ ಸ್ಟ್ರೆಸ್ ಆಗಬಾರ್ದು. ಒಂದು ಸಮಾಧಾನವಾಗಿ ನಾವು ಆ ಶಾಲೆಯಲ್ಲಿ ವರ್ಕ್ ಮಾಡಬೇಕು. ಹಾಗಾಗಿ ನನಗೆ ತುಂಬಾ ಖುಷಿ ಆಯಿತು ಆ ರೀತಿ ಎಲ್ಲ ಟೀಚರ್ಸ್ದು ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ಹಾಗೆಯೇ ಅವ್ರ ಕಷ್ಟಗಳನ್ನೆಲ್ಲ ಅರ್ಥ ಮಾಡ್ಕೊಂಡು ಅವ್ರಿಗೆ ಸ್ಪಂದಿಸ್ತಾರಲ್ಲ, ಅದು ನನಗೆ ತುಂಬಾ ಖುಷಿ ಆಯಿತು. ಹಾಗೆ ಈ ಸ್ಕೂಲು ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿರುವಂಥ ಪ್ರತಿಯೊಬ್ಬ ಟೀಚರ್ ಸಹ ತುಂಬ ಚೆನ್ನಾಗಿ ಎಲ್ಲರ ಜೊತೆ ಮಾತಾಡಿಕೊಂಡು ಎಲ್ಲರನ್ನೂ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾರೆ. ಸೊ ಇಲ್ಲೂ ಅಷ್ಟೇ, ಇವರು ಇಲ್ಲಿ ತೋರಿಸ್ತಾ ಇರುವಂಥವರು ನನ್ನ ಪಾರ್ಟ್ನರ್ ಸಹನಾ ಮ್ಯಾಮ್ ಅಂತ. ಇವರು ಅಷ್ಟೇ ನನಗೆ ಹೊಸ್ದಾಗಿ ಬಂದಿರೋದ್ರಿಂದ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಎಲ್ಲದನ್ನು ಗೈಡ್ ಮಾಡ್ತಾ ಇರ್ತಾರೆ. ಸೊ ಈ ದಿನ ನಂದು ಮೊದಲನೇ ದಿನ ಆಗಿರೋದ್ರಿಂದ ಶಾಲೆದು ಮೊದಲನೇ ದಿನ ಆಗಿತ್ತು. ಎಲ್ಲ ಮಕ್ಳಿಗೂ ಆ ದಿನ ಮೊದಲನೇ ದಿನ ಆಗಿತ್ತು. ಸೊ ಎಲ್ಲ ಮಕ್ಕಳನ್ನ welcome ಮಾಡೋದ್ರ ಮೂಲಕ ಅವ್ರಿಗೆ ಯಾವ ಥರ welcome ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ಅವ್ರನ್ನೇ ಕೇಳಿ ಅವ್ರ ಮೂಲಕ ಹಗ್ ಮಾಡೋದು, ಶೇಕ್ ಹ್ಯಾಂಡ್ ಮಾಡೋದು, ಆ ರೀತಿ ಎಲ್ಲ ಮಾಡಿಕೊಂಡು ಮಕ್ಕಳನ್ನೆಲ್ಲ ಇನ್ವೈಟ್ ಮಾಡಿದ್ವಿ. ಸೊ ಇದಾಗಿತ್ತು ನನ್ನ ಈ ದಿನದ ವಿಡಿಯೋ. ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಎಂಕರೇಜ್ ಮಾಡಬೇಕು ಅಂತ ಕೇಳ್ಕೊತೀನಿ. ಹಾಗೆಯೇ ನನ್ನ ಮುಂದಿನ ವಿಡಿಯೋಗಳಿಗಾಗಿ ತಪ್ಪದೇ ನನ್ನ Cherry Berry All in One Vlog ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. Thanks for watching.